ಇವತ್ತಿನ ವಿಶೇಷ ಅತಿಥಿ ಯಾರಪ್ಪ ಅಂತಂದ್ರೆ, ಅವರು ಬಹಳ ನನ್ನ ಲೈಫಲ್ಲಿ, ನಮ್ಮ ಮನೆಯವ್ರ ಎಲ್ಲರ ಲೈಫಲ್ಲಿ, ಮಕ್ಕಳ ಲೈಫಲ್ಲಿ ಕೂಡ ಬಹಳ ವಿಶೇಷವಾದ ವ್ಯಕ್ತಿ ಅವರು.
ನಾನು ಬೇಗ ಬೇಗ ರೆಡಿ ಆದೆ ಪಟ್ ಪಟ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ. ಬೆಳಿಗ್ಗೆ ಒಬ್ರ ದೇವರ ಮನಿ ಸರ್ ಅಂತ ನಮ್ಮ ನೇಬರ್ ಅವ್ರು, ಅವ್ರು ಬಂದು ಹೋದ್ರು. ಅವ್ರ ನಂತರ ಇವ್ರು ಸರ್ ಈಗ ಸಂಗೀತ ಕ್ಲಾಸನ್ನು ಕಲಿಸ್ಲಿಕ್ಕೆ ನಮ್ಮ ಮನೆಯವರಿಗೆ, ನಮ್ಮ ಮನೆ ದೇವರಿಗೆ, ನಮ್ಮ ಮನೆಗೆ ಗುರುನ ಬಂದಿದ್ದಾರೆ ಅಂತಂದ್ರೆ ನಾವೆಷ್ಟು ಭಾಗ್ಯವಂತರು ಅಂತ ಹೇಳಿ ನಮಗೆ ನಮ್ಮ ಬಗ್ಗೆ ಇದಾಗ್ತಾ ಇದೆ. ಯಾಕಂದ್ರೆ ಶಿಷ್ಯ ಇದ್ದವರು ಗುರುವಿಗೆ ಹುಡ್ಕ್ಯಾಡ್ಕೊಂಡು ಹೋಗ್ತಾರಂತ, ಗುರುವಿನ ಶಿಷ್ಯನ ಸಲುವಾಗಿ ಮನೆಗೆ ಬಂದು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತಂದಮೇಲೆ ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಸಂಗೀತದ ನಾದ, ಸಂಗೀತದ ಸ್ವರಗಳು ಅದೆಲ್ಲ ನಮ್ಮ ಮನೆಯೊಳಗೆ ಎಲ್ಲ ಕೇಳೋ ಥರ ಆಗ್ತದ ಅಂತ ನನ್ನ ಮನಸ್ಸು ಅಂತ ಇದೆ. ಅದಕ್ಕೆ ಖುಷಿ ಖುಷಿಯಾಗಿ ಎಲ್ಲಾನು ಕಾಯ್ಬೇಕಲ್ಲ, ಕಾದಿದ್ದಕ್ಕೆ ಒಳ್ಳೆಯ ಫಲಾನು ಸಿಗ್ತದೆ. ಆ ಅವಕಾಶ ನಮ್ದು ಕೂಡಿ ಬಂದದ. ಈಗ ಆರಾಮಾಗಿ ಕೂಲಾಗಿ ಎಲ್ಲ ಪ್ರೀತಿಯಿಂದ ಎಲ್ಲ ಮಾಡ್ಕೋತಾ ಇದ್ದೀವಿ. ಮತ್ತು ಈಗ ಅವರಿಗೆ ಟೀ ಏನಾದರೂ ಕೇಳೋಣ, ಅವ್ರು ಏನು ತೊಗೊಂತಾರ, ಏನಾದರೂ ಹಾಲು, ಟೀ, ಕಾಫಿ ಏನಾದರೂ. ಅಪ್ಪುನು ಈಗ ಖಾನಾಪುರ್ಗೆ ಹೋಗ್ತಾ ಇದ್ದಾನ, ಅವ್ನಿಗೆ ಕಳಿಸ್ಬೇಕೀಗ. ಟೈಮ್ ಆಗದ. ತುಳಸಿ ಮದುವೆ ಮಾಡಕ್ಕೆ ಕಬ್ಬ ಎಲ್ಲ ರೆಡಿ ಮಾಡಿ ತಂದು ಇಟ್ಟಿದ್ದದ, ನೋಡ್ಬೇಕು ತುಳಸಿ ಮದುವೆ ಯಾವಾಗ ಮಾಡೋದಾಗ್ತದೆ. ಅದೆಲ್ಲ ತುಳಸಿ ಮದುವೆ ಎಲ್ಲ ಇವತ್ತು ಸಾಯಂಕಾಲ ತುಳಸಿ ಮದುವೆನ ಮುಗಿಸ್ಕೋತೀವಿ. ನಾಳೆಯಿಂದ ನಂದು ಜಿಮ್ಮ ಜುಂಬಾ ನಂದು ನಾಳೆಯಿಂದ ಮಂಡೇದಿಂದ ನಾನು ಸ್ವಲ್ಪ ಗ್ಯಾಪ್ ಆಗೋದು. ಈಗ ನಾನು ಮಂಡೇಯಿಂದ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ನೋಡೋ ಖುಷಿ ಅದು ಒಂದದ ಆಯಿತು. ಇವಾಗ ನಾಳೆಯಿಂದ ಅದೊಂದು ಖುಷಿ ಅದ ಈಗ.
ಇವತ್ತು ಇನ್ನೊಂದು ಸ್ಪೆಷಲ್ ದಿನ ನಮ್ಮ ಮನೆಗೆ. ಏನು ಸ್ಪೆಷಲ್ ಅಂತಂದ್ರೆ, ನೀವೆಲ್ಲ ನೋಡ್ತಾ ಇರಬಹುದು, ಪ್ರತಿ ದಿವಸ ಒಂದಿಲ್ಲ ಒಂದು ಸ್ಪೆಷಲ್ ನಮ್ಮ ಮನೆಗೆ ಒಂದು ಸಂದರ್ಭ ಬರ್ತಾ ಇರ್ತದೆ. ಇವತ್ತು ಅದೇ ರೀತಿ ಮತ್ತೊಬ್ಬರು ಸ್ಪೆಷಲ್ ಅತಿಥಿಗಳು, ಅತಿಥಿ ದೇವೋಭವ ಅವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಸೊ ಆ ಸುಸಂದರ್ಭದಲ್ಲಿ ನಾನು ಇವತ್ತು ಹಾಕಿಕೊಂಡಿರುವಂತ ಬಟ್ಟೆ, ಈ ಬಟ್ಟೆಗಳನ್ನ ನಮ್ಮ ಸಹೋದರ ಅರ್ಜುನ್ ಹಾಗೂ ಸಹೋದರನ ಮಗಳು ಧನಶ್ರೀ ಇಬ್ರು ಪ್ರೀತಿಯಿಂದ ನನ್ನ ಸಲುವಾಗಿ, ನನ್ನ ರಿಟೈರ್ಮೆಂಟ್ ಫಂಕ್ಷನ್ ಸಲುವಾಗಿ ಒಂದು ಬಟ್ಟೆ ಕೊಡಿಸ್ಬೇಕು ಸುರೇಶ್ಗೆ ಅಂತ ಹೇಳಿ BSC shopping mall ಅಲ್ಲಿ ಹೋಗಿದ್ರು. ನನಗೂ ಅಲ್ಲಿ ಭೇಟಿಯಾಗಿದ್ರು, ನಾನು ಕೂಡ ಹೋಗಿದ್ದೆ. ಬಟ್ ಯಾವ ರೀತಿ ಬಟ್ಟೆ ತಗೊಂಡಿದ್ದಾರೆ, ಏನ್ ತಗೊಂಡಿದ್ದಾರೆ ಗೊತ್ತಿರಲಿಲ್ಲ. ಬಟ್ ಬಟ್ಟೆ ತಗೋತಾ ಇದ್ರು. ಈ ಬಟ್ಟೆನ ಅವರು ಪ್ರೀತಿಯಿಂದ ನನಗೆ ಅಯ್ಯಾರಿ ಮಾಡಿದ್ದಾರೆ, ಉಡುಗೊರೆ ಕೊಟ್ಟಿದ್ದಾರೆ. ಅವರ ಒಂದು ಪ್ರೀತಿಗೆ ಪಾತ್ರನಾಗಿ ಇವತ್ತು ಅವರು ಕೊಟ್ಟಂತ ಒಂದು ಉಡುಗೊರೆಯನ್ನ ತೊಡಿಸಿದ್ದೀನಿ. ನನಗೂ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗಿರಬಹುದು ಅಂತ ಅನ್ಕೋತೀನಿ. ಸೊ ಇವತ್ತಿನ ವಿಶೇಷ ಅತಿಥಿ ಯಾರಪ್ಪ ಅಂತಂದ್ರೆ, ಅವರು ಬಹಳ ನನ್ನ ಲೈಫಲ್ಲಿ, ನಮ್ಮ ಮನೆಯವ್ರ ಎಲ್ಲರ ಲೈಫಲ್ಲಿ, ಮಕ್ಕಳ ಲೈಫಲ್ಲಿ ಕೂಡ ಬಹಳ ವಿಶೇಷವಾದ ವ್ಯಕ್ತಿ ಅವರು.
ಯೂಶಲಿ ನಾವು ಒಂದು ಯಾವುದೋ ವಿದ್ಯೆ ಕಲಿಬೇಕು ಅಂತಂದ್ರೆ ನಾವು ಎಷ್ಟು ಕಷ್ಟಪಟ್ಟು ಒಂದ್ ಕಡೆ ಹೋಗ್ಬೇಕಾಗ್ತದೆ, ಅಲ್ಲಿ ಅವ್ರದ್ದು ಅಪಾಯಿಂಟ್ಮೆಂಟ್ ತಗೋಬೇಕಾಗ್ತದೆ, ನಂಬರ್ ಹಚ್ಬೇಕಾಗ್ತದೆ. ಅದರಲ್ಲಿ ಈ ಒಂದು ವ್ಯಕ್ತಿಯ ಜೊತೆಗೆ ನಾವು ಅಪಾಯಿಂಟ್ಮೆಂಟ್ ತಗೋಬೇಕು, ಒಂದು ವಿದ್ಯೆ ಕಲಿಬೇಕಂತಂದ್ರೆ ಇನ್ನೂ ಬಹಳ ಕಷ್ಟ. ಆ ವ್ಯಕ್ತಿ ಬೇರೆ ಯಾರೂ ಇಲ್ಲ, ಅವರ ಹೆಸರು ಸಾರಂಗ್ ಕುಲಕರ್ಣಿ. ಬಹಳ ಶ್ರೇಷ್ಠ ಮ್ಯೂಸಿಷಿಯನ್, ಸಂಗೀತಗಾರ, ಹಾರ್ಮೋನಿಯಂ ವಾದಕ ಹಾಗೂ ಬೆಳಗಾವಿ ಮತ್ತು ಬೆಳಗಾವಿ ಅಕ್ಕಪಕ್ಕದ ಎಲ್ಲ ಸಂಗೀತ ಪ್ರಿಯರಲ್ಲಿ ಅವರ ಹೆಸರು ಬಹಳ ತುಟಿ ಮೇಲೆ ಇದೆ. ಸಾರಂಗ ಕುಲಕರ್ಣಿ ಅಂತ ಹೇಳಿ ನಾನು ಅವರಿಗೆ ಒಂದ್ಸಲ ನಮ್ಮ ಕಚೇರಿಗೆ ಬಂದಾಗ, ಅವ್ರ ಕೆಲಸಕ್ಕೆ ಬಂದಾಗ ನನ್ನ ಒಂದು ಪರಿಚಯ ಆಗಿತ್ತು. ಸುಮಾರು ಒಂದು 4 ತಿಂಗಳಾಗಿರ್ಬೋದು ಹೆಚ್ಚು ಕಡಿಮೆ ಪರಿಚಯ ಆಗಿ. ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ, ನನಗೊಂದು ಇದು ಆಸೆ ಇದೆ, ಕಲಿಬೇಕು ಹಾರ್ಮೋನಿಯಂ ಅಂತೇಳಿ. ಸೊ ನನ್ನ ಒಂದು ಏನೋ ಒಂದು ಉದ್ದೇಶ ಇಟ್ಕೊಂಡಿದ್ದೇನೆ, ಆ ಉದ್ದೇಶಕ್ಕೆ ಅದು ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದೆ. ಅವರ ಜೊತೆಗೆ ಅವರ ಅಸಿಸ್ಟೆಂಟ್ ವಿಜಯ್ ಅಂತ ಬಂದಿದ್ದ. ಅವನು ಹಾರ್ಮೋನಿಯಂ ಮೆಕ್ಯಾನಿಕ್, ತಬಲಾ ಮೆಕ್ಯಾನಿಕ್. ಅವನು ಹಾರ್ಮೋನಿಯಂ ನುಡಿಸ್ತಾನೆ ಮತ್ತು ರಿಪೇರಿ ಕೂಡ ಮಾಡ್ತಾನೆ. ನಮ್ಮ ಹಾರ್ಮೋನಿಯಂ ಈಗಾಗಲೇ ಅವರ ಹತ್ರ ಇದೆ. ಅದನ್ನು ರಿಪೇರಿ ಮಾಡಿಕೊಂಡು ಇವತ್ತು ಅವರು ನಮ್ಮ ಮನೆಗೆ ಪಾದಸ್ಪರ್ಶ ಮಾಡ್ತಾ ಇದ್ದಾರೆ. ಅವರು ನನಗೆ ಹಾರ್ಮೋನಿಯಂ ವಿದ್ಯೆಯನ್ನ ಕಲಿಸಿಕೊಡೋರಿದ್ದಾರೆ. ತಾವೆಲ್ಲ ನನಗೆ ವಿಶ್ ಮಾಡಿ, ಆಮೇಲೆ ನಾನು ಆದಷ್ಟು ಬೇಗ ಹಾರ್ಮೋನಿಯಂ ಕಲಿತು ತಮಗೆ ತಮ್ಮ ಮುಂದೆ ಭಕ್ತಿಗೀತೆ, ಪ್ರಾರ್ಥನೆ ಗೀತೆ, ಜಾನಪದ ಗೀತೆಗಳನ್ನ ನುಡಿಸಲಿಕ್ಕೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಅಭಿಮಾನಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತೆ ನೋಡೋಣ, ಅವ್ರು ಬರ್ತಾ ಇದ್ದಾರೆ, ಭೇಟಿ ಮಾಡಿಸ್ತೀವಿ. Thank you, ಧನ್ಯವಾದ.
ಎಲ್ಲರೂ ರಿಟೈರ್ಮೆಂಟ್ ಆದ್ಮೇಲೆ ಏನು ಮಾಡತ್ತಾರ, ಏನು ಮಾಡತ್ತಾರ ಅಂತ ನೀವೆಲ್ಲ ಕೇಳಾತಿದ್ರಿ. ಇಲ್ಲಿ ನೋಡಿ, ಇವ್ರು ಏನು ಮಾಡ್ತಾ ಇದ್ದಾರೆ.
ರಿಟೈರ್ಮೆಂಟ್ ಆದ ನಂತರ ನೀವು ಏನ್ ಮಾಡ್ತಾ ಇದ್ರಿ, ಹೆಂಗ ನಿಮ್ಮ ದಿವಸ ಹೋಗ್ತಾ ಇದಾವ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಇವತ್ತಿನವರೆಗೆ 2 ದಿನ ಆಯ್ತು ರಿಟೈರ್ಮೆಂಟ್ ಆಗಿ. ಇವತ್ತಿನ ಒಂದು ದಿವಸ ಕೂಡ ನಾನು ಫ್ರೀ ಇಲ್ಲ, ಒಂದು ಅವರ್ ಕೂಡ ಫ್ರೀ ಇಲ್ಲ. ಒಂದಾದ ನಂತರ ಒಂದು ಕರ್ತವ್ಯದಲ್ಲಿ, ಒಂದು ಕಾರ್ಯಚಟುವಟಿಕೆಗಳಲ್ಲಿ ನನ್ನಷ್ಟಕ್ಕೆ ನಾನೇ ನನ್ನ ಕುಟುಂಬದ ಜೊತೆಗೆ ತೊಡಗಿಸಿಕೊಂಡಿದ್ದೇನೆ. ಪ್ರತಿ ದಿವಸ ಜನ ಬರ್ತಾ ಇದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ, ಕಾರ್ಯಕ್ರಮ ಹಾಗೆ ನಡೀತಾ ಇದಾವೆ. ಸೊ ನೀವು ಮೊನ್ನೆ ತಾನೇ ನೋಡಿದ್ರೆ, ಹೋದ ವಾರದಲ್ಲಿ ನಾವು ನಮ್ಮ ಗ್ರಾಮ, ಸ್ವಗ್ರಾಮ, ಹುಟ್ಟಿದ ಊರಿಗೆ ಸಿಂಧಿ ಕುರಬೆಟ್ಟಕ್ಕೆ ಹೋಗಿದ್ದೆ. ಅಲ್ಲಿ ನಮ್ಮ ಸಮಾಜದ ಜನರನ್ನು ಕರೆದುಕೊಂಡು, ಹಿತೈಷಿ ಬಂಧುಗಳನ್ನ, ಮಿತ್ರರನ್ನ ಕರೆದುಕೊಂಡು, ಬಾಂಧವರನ್ನೆಲ್ಲರೂ ಕರ್ಕೊಂಡು ಒಂದು ಅದ್ದೂರಿಯಾದ ಒಂದು ರಿಟೈರ್ಮೆಂಟ್ ಫಂಕ್ಷನ್ ಕಾರ್ಯಕ್ರಮ ಅಲ್ಲಿ ಮಾಡಿದ್ದೀನಿ. ಅದರಲ್ಲಿ ಒಂದು ವಿಡಿಯೋನ ಬರ್ತದೆ, ಅದನ್ನು ನೋಡಿ ಆಮೇಲೆ ನೀವು ನಿಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ರಿ. ಸೊ ನಮ್ಮ ಊರು ಹೆಮ್ಮೆಯ ಊರು, ನಮ್ಮ ಗ್ರಾಮ ಸಿಂಧಿ ಕೊಡ್ಬೇಕು, ಹುಟ್ಟಿದ್ದು ಬೆಳೆದದ್ದು ಒಂದು ಹೆಮ್ಮೆ ಅಂತೇಳಿ ಕಾರ್ಯಕ್ರಮ ಅಲ್ಲಿ ಮಾಡಲಾಗಿತ್ತು. ಎಲ್ಲರೂ ಬಹಳ ಸಹಕಾರ ಮಾಡಿದರು. ನಮ್ಮ ಸಮಾಜದವರು ಮತ್ತು ಬೀಗರು, ಸ್ನೇಹಿತರು, ನನ್ನ ಸಹೋದರ ಗಿರೀಶ್, ಸುರೇಶ್ ಅವರು, ಬಾಳು, ವಿಠಲ್ ಕರೋಶಿ ಇತ್ಯಾದಿ, ವಿವೇಕ್, ನಾಗರಾಜ, ಬಹಳಷ್ಟು ಜನ ಎಲ್ಲರೂ ಹೆಲ್ಪ್ ಮಾಡಿದ್ರು. ದೇವೇಂದ್ರ, ರೋಹಿದಾಸ್, ಈ ರೀತಿ ಬಹಳ ಸಪೋರ್ಟ್ ಮಾಡಿದ್ರು. ಬಹಳ ಚೆನ್ನಾಗಾಯ್ತು. ನೋಡ್ರಿ ಮತ್ತು ಹರ್ಸ್ರಿ. ಸೊ ಒಂದು ಜಾನಪದ ಹಾಡ ನೀವು ಕೇಳಿರ್ಬೋದು, ಹುಟ್ಟಿದ ಊರಿಗೆ ಹೋದರ ಇನ್ನ ಕಟ್ಟಿ ಬಡಿತಾರ. ಹಂಗ ನನಗೇನೋ ಅಭ್ಯಂತರ ಇಲ್ಲ. ನಾ ಹುಟ್ಟಿದ ಊರಿಗೆ ಹೋಗಿ ಖುಷಿ ಮಾಡ್ಕೊಂಡ್ ಬಂದಿದ್ದೀನಿ. Thank you, ಧನ್ಯವಾದ.
ಬಂದ್ರೆ ನೋಡಿ, ಅವರು ಕಾಲಿಂಗ್ ಬೆಲ್ ಮಾಡಿದ್ರು.
Welcome sir. ನಿಮಗಾಗಿ ಕಾಯ್ತಾ ಇದ್ದೀವಿ.
ಕಾಲ್ ಮಾಡಿದ್ದೇನಾ?
ಹಾ, ಕಾಲಿಂಗ್ ಮಾಡಿದ್ದೆ.
ನಾ ಮಾಡಿದ್ದೆ ನಿಮ್ಗೆ ಜಸ್ಟ್.
ಬನ್ನಿ ಬನ್ನಿ ಬನ್ನಿ.
ನಾ ಅಲ್ಲಿ ಗಾರ್ಡನ್ ತನಕ ಬಂದಿದ್ದೆ.
ನಮಸ್ತೆ ಸರ್, ನಮಸ್ತೆ, ಬರ್ರಿ.
ವಿಜಯ್ ಬಂದಿಲ್ಲ.
ವಿಜಯ ಸುದ್ದಿ ಮಾಡಿದ, ಅಮ್ಮಗ ಆರಾಮಿಲ್ಲ ಅಂತ.
ಹೌದು, ಅವನು ಬರ್ತಾನೆ ಹಾಕೊಂಡಿದ್ದೆ.
ಅವ್ನು ಬಂದಿಲ್ಲ ನನ್ನ ಕಡೆ.
ಬಂತು ನಮ್ಮ ಹಾರ್ಮೋನಿಯಮ್. ಸರ್, ಕೂತ್ಕೊಳ್ರಿ.
ಸೊ ನಮ್ಮ ಮನೆಗೆ ಒಂದು ಮಹಾನ್ ಕಲಾಚೇತನ ಸೊ ಇವತ್ತು ಪಾದ ಸ್ಪರ್ಶ ಮಾಡಿದ್ದಾರೆ.
ಹಾಂ.
ಸೊ ಅವರನ್ನ ಬರಮಾಡಿಕೊಳ್ಳುವ ಒಂದು ಅವಕಾಶ ನಮ್ಮ ಸಾಂಗ್ಲಿ ಕುಟುಂಬ ಪರಿವಾರಕ್ಕೆ ಸಿಕ್ಕಿದೆ ಅಂದ್ರೆ ನಾವು ದಯವಿಟ್ಟು ಏನು ನಾನು ಬಹಳ ಪುಣ್ಯವಂತ, ಭಾಗ್ಯವಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿ ಅನಿಸ್ತದೆ.
ಹಾಂ.
ಒಂದು ವಿದ್ಯೆ ಕಲಿಬೇಕಂತಂದ್ರೆ ಎಷ್ಟು ಕಷ್ಟ ಇರ್ತದೆ. ಅಲ್ಲಿ ಹೋಗಬೇಕು, ನಾವು ವೇಟ್ ಮಾಡಬೇಕು, ಅಪಾಯಿಂಟ್ಮೆಂಟ್ ತಗೋಬೇಕು, ಅವ್ರು ಫ್ರೀ ಇದ್ದಾಗ ನೋಡ್ಕೋಬೇಕು, ಅವ್ರ ಜೊತೆಗೆ ನಾವು ಸಹಕಾರ ಮಾಡಬೇಕು. ಆವಾಗ ಮಾತ್ರ ಇಂಥ ಒಂದು ವಿದ್ಯೆ ಒಂದು ಸಿಗ್ಲಿಕ್ಕೆ ಸಾಧ್ಯ ಇದೆ. ಬಟ್ ವಿದ್ಯೆನೇ ನಮ್ಮ ಒಂದು ವಿನಂತಿಯ ಮೇರೆಗೆ ನಮ್ಮ ಮನೆಯವರಿಗೆ ಪಾದಾರ್ಪಣೆ ಮಾಡಿದ್ರೆ ನಾವು ಎಷ್ಟು ಪುಣ್ಯವಂತರು, ಭಾಗ್ಯವಂತರು, ಅದು ಹೊಗಳಿಕೆ ಆಗೋದಿಲ್ಲ.
ಹಾಂ.
ಸೊ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಸಾರಂಗ ಕುಲಕರ್ಣಿ ಅಂತೇಳಿ ಮಹಾನ್ ಕಲಾವಿದರು, ಆಮೇಲೆ ಹಾರ್ಮೋನಿಯಂ ವಾದಕರು, ಆಮೇಲೆ ಸಂಗೀತ ಪ್ರಿಯರು.
ಹಾಂ.
ಪ್ರತಿ ದಿವಸ ಒಂದಿಲ್ಲ ಒಂದೇ ಅವ್ರದ್ದು ಕಾರ್ಯಕ್ರಮ ಬೆಳಗಾವಿಲಿ, ಬೆಳಗಾವಿದ ಅಕ್ಕಪಕ್ಕದಲ್ಲಿ ನಡೀತಾನೆ ಇರ್ತಾವ. ಅವಾಗಿಂದ ಇವತ್ತಿನವರೆಗೂ ಅವ್ರ ಸಂಪರ್ಕದಲ್ಲಿ ಇದ್ದೆ ನಾನು. ಅವರು ಬಹಳ ಬಿಜಿ ಇದ್ದಾರೆ ಅಂತ ನನಗೂ ಗೊತ್ತಿದೆ. ಬಟ್ ಅದರಲ್ಲಿ ಕೂಡ ಅವರು ಅನುಕೂಲ ಮಾಡ್ಕೊಂಡು ಇವತ್ತು ತಮ್ಮ ದಿನನಿತ್ಯದ ಹಾಗೂ ಬಿಸಿ ಶೆಡ್ಯೂಲಲ್ಲಿ ಸಮಯ ಅವಕಾಶ ಮಾಡ್ಕೊಂಡು ಮನೆಗೆ ಬಂದಿದ್ದಾರೆ. ಅವರಿಗೆ ನಾವು ನನ್ನ ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ ಸ್ವಾಗತ ಸುಸ್ವಾಗತ ಕೊಡ್ತಾ ಇದ್ದೀನಿ ಸರ್.
ಹಾಂ, ಕೋರ್ತೀವಿ ನಾವು.
Thank you, ಧನ್ಯವಾದ. ಆಮೇಲೆ ಮತ್ತೊಬ್ಬರು ಓರ್ವರಿಗೆ ನಾನು ನೆನಪು ಮಾಡ್ಕೋಬೇಕು, ವಿಜಯ್ ಅಂತೇಳಿ.
ಹಾಂ.
ಅವರು ಕೂಡ ಹಾರ್ಮೋನಿಯಂ ಮೆಕ್ಯಾನಿಕ್, ಆಮೇಲೆ ಅವರು ಹಾರ್ಮೋನಿಯಂ ವಾದಕರು, ತಬಲಾ ವಾದಕರು ಇದ್ದಾರೆ. ಅವರು ಬರ್ತಾರೆ ಅನ್ಕೊಂಡಿದ್ದೆ, ಬಟ್ ಇನ್ನು ಮುಂದೆ ಮತ್ತೆ ಯಾವಾಗಲೂ ಅವ್ರು ಬರ್ಬೋದು ಮುಂದಿನ
ಕರ್ಕೊಂಡ್ ಬರ್ತೀನಿ.
ಹಾಂ ಹಾಂ.
ದಿನಗಳಲ್ಲಿ. ಸೊ ಅವ್ರು ಕರ್ಕೊಂಡೋಗಿ ಜಸ್ಟ್ ನಾನು ಆಮಂತ್ರಣ ಮಾಡ್ತಾ ಇದ್ದೆ.
ಓಕೆ ಓಕೆ.
So please welcome to my house, so please come.
ಹ್ಞೂ, ಬನ್ನಿ.
ಅಂದ್ರೆ ಕೆಂಪು ಅಂದ್ರೆ ನನ್ನ ತಂದೆ ಹೆಸರು ಕೆಂಪಣ್ಣ ಅಂತೇಳಿ, ಸೇವಂತಿ ಅಂದ್ರೆ ತಾಯಿ ಹೆಸರು.
ಅಚ್ಚಾ, ಅರೆ ವಾ. ಹಾ. ಹಾ, ಅರೆ ವಾ.
ಸೊ ತಂದೆ ತಾಯಿ ಮಾಯಾ, ಕೆಂಪು ಸೇವಂತಿಚಿ ಮಾಯಾ, ದೇವಿ ಕೃಪೆಚಿ ಛಾಯಾ ಅಂದ್ರೆ ನಮ್ಮ ಅಕ್ಕನ ಹೆಸರು ಯಲ್ಲಮ್ಮ ದೇವಿ ಅಂತಿದೆ.
ವಾ. ವಾ. ಹೌದೌದು.
ಸೊ ಸಿಸ್ಟರ್ಸ್ ಒಂದು ಛಾಯಾ ಈ ಮನೆ ಮೇಲೆ ನಮ್ಮ ಮನೆ ಇದೆ ಅಂತ ಆ ರೀತಿ ಮಾಡ್ಕೊಂಡಿದ್ದೇನೆ.
ವಾ. ವಾ. ಗುಡ್.
ಸೊ ಮನೆಗೆ ನನ್ನ ಮಗಳ ಹೆಸರು ಇಟ್ಟಿದ್ದೇನೆ, ಸಮೃದ್ಧಿ ಅಂತೇಳಿ.
ಅಚ್ಚಾ. ಅಚ್ಚಾ, ವಾ.
ಸಮೃದ್ಧಿ ಮಗಳ ಹೆಸರು, ನನ್ನ ಮಗಳ ಹೆಸರು.
ಹ್ಮ್ ಹ್ಮ್.
ಓಕೆ, ಆಮೇಲೆ ಇಲ್ಲಿ ಜಸ್ಟ್ ಒಂದು ಕಿರು ಪರಿಚಯ. ನಮ್ಮ ತಂದೆ, ನಮ್ಮ ತಾಯಿ.
ನಮಸ್ತೆ.
ತಂದೆ father is no more, mother is there.
Okay. Okay.
So ಹಾಗಾಗಿ ಬರ್ತಾ ಇರ್ತಾರೆ. ನನ್ನ ಊರು ಗೋಕಾಕ್ ತಾಲೂಕ, ಘಟಪ್ರಭಾ ಹತ್ರ ಒಂದು ವಿಲೇಜ್ ಶಿಂದಿ ಗುರ್ಬೆಟ್ ಅಂತ.
Okay okay.
So ಆ ಊರಿನ ಅವರು. ಎಜುಕೇಶನ್, ಶಿಕ್ಷಣ ಮತ್ತು ನೌಕರಿ ಇರೋದು ಎಲ್ಲ ಇಲ್ಲೇ ಬೆಳಗಾಮಲ್ಲೇ ಆಗಿದೆ.
ವಾ.
ಪ್ಲೀಸ್.
ಕರ್ಮಭೂಮಿ ಬೆಳಗಾವಿ.
ಹಾ, ಎಸ್.
ವಾ, ಈ ಪೇಂಟಿಂಗ್ ಚಲೋ ಮಾಡಿದ್ದಾರೆ.
ಹಾ, ಪೇಂಟಿಂಗ್ ಅಡ್ಜಸ್ಟ್ ಆಗ್ತದೆ.
ಕೊಲ್ಹಾಪುರ ಶ್ರೀ ಅಂಬಾಬಾಯಿ.
ನಮ್ಮ ಕುಲದೇವತ.
ಆಮೇಲೆ ಬಾಲಾಜಿ. ಓಕೆ.
ನಮ್ಮ ಕುಲದೇವತ.
ಸಂತೋಷ ಆಯಿತು.
ಕರ್ಕೊಂಡು ಬಂದ ನಮ್ಗೆ ಇಲ್ಲಿ.
ಅದು ಭಗವಂತನ ಇಚ್ಛೆ. ಸೊ ಬಹಳ ಅಪರೂಪ ಈ ರೀತಿ ಸಂಧಿ ಸಿಗೋದು.
ಹೌದು.
ಸೊ ನಮ್ಮ ಮನೆ ಈ ರೀತಿ ಇದೆ. ಸೊ ಒಂದು ಸಣ್ಣ ಅಡಿಗೆ ಮನೆ.
ವಾ.
ಅಷ್ಟೇ, ಎಲ್ಲ ಇದೆ. ಪತ್ರಿಕೆ ಕ್ಲೋಸ್ ಮಾಡಿ
ಚಂದ ಇಡ್ತೀರಿ ಮನೆ.
Thank you sir. ಎಲ್ಲರೂ ಕಾರ್ನರ್ ಈ ರೀತಿ ಇಡಾಕ.
ಧರ್ಮಪತ್ನಿಯವರು ಚೆನ್ನಾಗಿದ್ರು ಅಂದ್ರೆ ಚೆನ್ನಾಗಿರ್ತದೆ. ಇದೊಬ್ರು ಮಿಲಿಟರಿ ಲೆಫ್ಟಿನೆಂಟ್ ಕರ್ನಲ್ ಅಂತ ಹೇಳಿ ನಾವು ಕಾಶ್ಮೀರ ಹೋಗಿದ್ದೀವಿ. ಅವರು ನಮ್ಮ ಪರಿಚಯದವರಿದ್ರು. ಅವರು ಇದೊಂದು ಜಸ್ಟ್ ಒಂದು ಇದು ಕ್ಯಾಲೆಂಡರ್ ಕೊಟ್ಟಿದ್ರು ಅಷ್ಟೇ. ಬಟ್ ಅವ್ರು ಕೊಡುವಾಗ ಏನ್ ಅವರೇ ಡ್ರಾ ಮಾಡಿದ್ದು. ಅವ್ರು ಹೇಳಿದ್ರು, ನೀವು ತಗೊಂಡೋಗಿ ಸುಮ್ಮನೆ ಹಂಗೆ ಇರೋದಿದ್ರೆ ತಗೋಬೇಡ್ರಿ, ಒಂದು ಕಂಡೀಷನ್ ನಮ್ದು. ನೀವು ತಗೊಂಡು ಹೋಗ್ಬೇಕು, ಫ್ರೇಮ್ ಮಾಡಿ ಅದನ್ನ ನೀವು ಅಲ್ಲಿ ನಿಮ್ಮ ಮನೆಗೆ ಹಾಕ್ಬೇಕು ಅಂತ. ಹಂಗಿದ್ರೆ ಅಷ್ಟೇ ತಗೊಂಡ್ಬೇಕು, ಇಲ್ಲಾಂದ್ರೆ ಅದು ಬಹಳ ವ್ಯಾಲ್ಯೂಬಲ್ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಅವರ ಆಸೆ ಪ್ರಕಾರ ನಮಗೂ ಇಷ್ಟ ಆಯ್ತು, ನಮ್ಮ ಮನೆಯವರಿಗೆ ಫ್ರೇಮ್ ತಂದು. ಅದು ನಿಮಗೆ ಓದ್ಲಿಕ್ಕೆ ಬರ್ತಿರ್ಬೋದು.
ಹೌದು.
ಅದು ಏನಿದೆ ಅಂತಂದ್ರೆ, ಬಾಂಧವ್ಯದ ಬೆಸುಗೆಯಲ್ಲಿ, ಪ್ರೀತಿಯ ಪಯಣದಲ್ಲಿ, ಕುಂದಾನಗರಿ ಸುಂದರ ಬೆಳಗಾವಿಯ ಆಪ್ತ ಮಿತ್ರರಲ್ಲಿ, ಸವಿ ನೆನಪಿನ ಕಾಣಿಕೆಯಲ್ಲಿ ಭಾಗಿಯಾದುವಿ ಕಾಶ್ಮೀರದಲ್ಲಿ. ಅವರು ಕಾಶ್ಮೀರದಲ್ಲಿ ಕೊಟ್ಟಿದ್ರು. ಸೊ ಅದನ್ನ ನಾವು ಕೊಡೋದು, ಅದನ್ನ ಹಾಕಿದ್ದು ಅಷ್ಟೇ.
ಅಶ್ವಿನಿ ಕುಮಾರ್.
ಹಾಂ, ಅಶ್ವಿನಿ ಕುಲಕರ್ಣಿ ಅಂತ ಹೇಳಿ.
ರವಿಕುಮಾರ್ ಅವರು ಲೆಫ್ಟಿನೆಂಟ್ ಕರ್ನಲ್ ಕಾಶ್ಮೀರಲ್ಲಿ. ಎಕ್ಸಾಕ್ಟ್ಲಿ ಒನ್ ಇಯರ್ ಆಯ್ತು ನಾವು ಅಲ್ಲಿ ಹೋಗಿ.
ಹೌದು.
ಹಾಂ, ಇವತ್ತೇ ಅದೇ ಒನ್ ಇಯರ್.
ಸೊ ನಾವು ಅಲ್ಲೇ ಮಾಡಿದ್ದೀವಿ.
ಹಾಂ, ಅಲ್ಲೇ ಆಚರಣೆ ಮಾಡಿದ್ವಿ. ಬನ್ನಿ.
ನಾವು ಅಲ್ಲಿ ನೀರು ಕೊಡ್ಬೇಕು ಕೊಟ್ಟಿಲ್ಲ.
ಅದೇ ಅದೇ ಮನೇನೆ ಮಾತಾಡ್ಕೊಂಡು ಮನೇನೆ ತೋರಿಸ್ತಾ ಇದೀವಿ.
ಮಗಳು.
ಮಗಳು.
ಇಲ್ಲ, ಇದು ಸುಟ್ಟಿ ಇಲ್ಲ ಇವತ್ತು.
ಹಾ, ಇದ್ದಾರೆ, ಮೋಸ್ಟ್ಲಿ ಮೇಲೆ ಇರಬಹುದು. ಆಮೇಲೆ ಈ ಕಡೆ ಇದೆಲ್ಲ ಕಬೋರ್ಡ್ ಇದೆ. ಈ ರೀತಿ.
ವಾ.
ಅದೇ ಹೊರಗಿಂದ ಏನು ಗೊತ್ತಾಗಲ್ಲ.
ಹೌದು ಹೌದು.
ಬಾ, ಬಂದಾರ ಸರ್.
ಹಾಕು ಬಂದೆ.
ಪರಿಚಯ ಮಾಡಿ.
ಸೊ, ಅದು ನಿಮಗೆ ಮೀಟಿಂಗ್.
ಹೌದಾ, ಮನೆ ಬಂದಿದ್ದಾರೆ.
ಇಬ್ರು ಸೇಮ್ ಅಂತ ಮ್ಯಾಚಿಂಗ್.
ಅದೇ ಸೇಮ್ ಹಂಗೆ.
Only difference is there is no spec. Remaining remains.
ಇಲ್ಲ.
So ಇವತ್ತಿಂದ ಅವನಿಗೆ ಖಾನಾಪುರ ತಾಲೂಕು ಆಸ್ಪತ್ರೆ ಡ್ಯೂಟಿ ಆಗ್ಯಾರ.
ಓಹೋ.
ಒಂದು ವಾರ ಅವನು ಈಗ ಅಲ್ಲಿ ಹೋಗ್ಬೇಕು. ನಾವು ಇದು ಆಲ್ರೆಡಿ MBBS ಮುಗಿಸಿದ ನಾವು.
ಹೌದೌದು, ಮನೆ ಹೇಳಿದ್ವಿ.
ನೀವು ಆಗಾಗ ಸಾನ್ವಿ ಸರ್ ಅವ್ರ ಮನೆಗೆ ಭೇಟಿ ಕೊಡ್ಬೇಕು, ನಿಮ್ಗೆ ಅನಿಸ್ಬೇಕು.
ರೆಡಿ ಆದಿ.
ಹೌದೌದು.
ಸಮೂಹ ಗಾಳಿ ಇದಾರೆ.
ಹಾಂ, ಮೋಸ್ಟ್ಲಿ ಮೇಲೆ ಇದೆ ಅನ್ಸುತ್ತೆ. ನೋಡ್ಕೊಂಡ್ ಬರ್ತೀರಾ ಮೇಲೆ?
ನೋಡಿ. ಇದು ಜಸ್ಟ್ ಸ್ಟೋರ್ ರೂಮ್ ಇದೆ.
ಹಾ.
ನೀ ಅನ್ನ ಬಿಡಾಕ್ ಹೊಂಟಿ ಈಗ? ಶಾಂಭು ಬಿಡಾಕ್ ಹೊಂಟ ಅಂತಾರಿ, ರೆಡಿಯಾಗಿ ಕುಂತಾಳ ಇಲ್ಲಿ. ಶಾಂಭು ಬಿಡಾಕ್ ಹೊಂಟಾಳ.
ಹೌದು.
ಹ್ಞೂ.
ಸರಿ, ಅದು ಸ್ವಲ್ಪ ಗಾರ್ಡನ್ ಸ್ವಲ್ಪ
ಹಾಂ, ಆಯ್ತು, ತೋರ್ಸ್ಕೊಂಬರ್ರಿ.
ಛತ್ರಿ ಬೇಕಲ್ಲ ಅಲ್ಲಿ. ಒಂದ್ ಛತ್ರಿ ಇಟ್ಕೋ, ಏನಾಗೋದಿಲ್ಲ. ಒಂದ್
ಖರೆ ಅಲ್ಲಿ ಬ್ಯಾಗ್ ಅವಂಗು ಅದು ಜಾಗ ಇಲ್ಲಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದಾನೆ ಈಗ. ಅದು ಹಾಸಿಗೆ ತೊಗೊಂಡಲ್ಲ, ಅದು ಸಣ್ಣ ತಗೋತಿ ಏನು ತಿಳುವುದ, ಅದು ಆ ಸಾಫ್ಟಾಗಿ ತೊಗೊಂಡ್ಬಿಡೋದು.
ಶಾಂಪೂ ತೊಗೊಂಡು
ಯಾಕಂದ್ರೆ ಶಾಂಪೂ ಡಬ್ಬ ಕೊಡಲಿ.
ಆಯ್ತು, ನಾವೆಲ್ಲ ಕೇಸ್ ಅದಕ್ಕೆ ಹೋಗಿದ್ದಲ್ಲ, ಅದಕ್ಕೆ ಶಾಂಪೂ ಕೇಳಿಲ್ಲ.
ಒಂದು ಸಣ್ಣ ಬ್ಲ್ಯಾಂಕೆಟ್ ತೊಗೊಂಡ, ಸ್ಕಾರ್ಫ್ ತೊಗೊಂಡಿದ್ದಾನ. ಪ್ಯಾಕಿಂಗ್ ಸ್ಟಾರ್ಟ್ ಆಗೈತೆ ಒಂದು. ಎಲ್ಲ ಫಸ್ಟ್ ಟೈಮು ಹೊರಡ್ತಾ ಇದ್ದಾನ. ಡಬ್ಬ ಬ್ಯಾಗ್ ಒಳಗೆ ಜಾಗ ಇಲ್ಲ ಅಂತ ಎಲ್ಲ ಸಾಮಾನು ಇದು ತೆಗ್ದ. ಇದು ಸ್ಮಾಲ್ ಬಾಟಲ್ ಇದು ನೋಡಿ, ಯಾವ್ದು ಬಾಟಲ್ ತೊಗೊಂಡು ಹೋಗ್ತಾ ಇದ್ದಾನ. ಇದು ಒಂದು ಸೈಡಿಗೆ ಇಟ್ಕೊಂಡಾನ. ಒಂದು ವಾರ ಗಂಟ್ಲೆ ಅವ್ನ ಡ್ಯೂಟಿ ಅದ ಅಂತ. ಒಂದು ವಾರ ಹೋಗಿ ಬರವ, ಖಾನಾಪುರ ಡ್ಯೂಟಿ ಮಾಡವ. ಎಲ್ಲಾರ್ದು ಸೇವೆ ಮಾಡಿ ಬರ್ತಾನಲ್ಲಿ, ಎಲ್ಲಾರ್ದು ಸೇವೆ ಮಾಡಕ್ಕಂತ ಹೋಗ್ತಾ ಇದ್ದಾನ. ಖುಷಿಲಿ ಕಳಿಸ್ಕೊಡ್ಬೇಕು ನಾವು, ಯಾಕಂದ್ರೆ ನಮಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದೆಲ್ಲ. ಮತ್ತು ಇಲ್ಲಿ ಹಾರ್ಮೋನಿಯಂ ಬಂದದ, ಅಲ್ಲಿ ಸರ್ ಬಂದಿದ್ದಾರೆ. ಚಿನ್ನು ಕರ್ಕೊಂಡೋಗೆಲ್ಲ ಅವ್ರಿಗೆ ರೌಂಡ್ ಹಾಕ್ಸಿ ಅವ್ರಿಗೆ ರೆಡಿ ಮಾಡಿಟ್ಟಿದ್ದೀನಿ ಕುಡಿಯಾಕ. ಈಗ ಸ್ಟಾರ್ಟ್ ಆಯ್ತು ನೋಡಿ. ಅವ್ರ ಅಣ್ಣ ಬಿಡಾಕ ಇವಳು ಹೋಗತ್ತ ಅಂತ. ಪಲ್ಯ ಹೆಂಗಾಗಿತ್ತು?
ಚಲೋನು ಆಗೈತೆ, ಆ ದಿನ ಆಗೈತೆ, ಸ್ವಲ್ಪ ಬ್ಯಾರೆ.
ಟೇಸ್ಟ್ ಬೇರೆ ಅದು. ಆ ದಿನ ಅಂದ್ರೆ ಫ್ರೆಶ್ ಭಾಳ. ಈಗ ಒಂದು ಸ್ವಲ್ಪ ಇಟ್ಟುಲ್ಲ ಫ್ರಿಜ್ ಒಳಗೆ, ಮತ್ತು ಆದರೂ ಬೆಳಿಗ್ಗೆ ಗಡ್ಬಡಿ ಒಳಗೆ ಮಾಡಿದೆ ನಿಂಗೆ ಅದು ಒಂದು ಸ್ವಲ್ಪ ತಿನ್ನಲಿ ಅಂತ ಹೇಳಿ ಪಲ್ಯ ಮತ್ತು ಅದು ಚಪಾತಿ. ಆಯಿತು, ರೆಡಿ ಆಗಿದೆ ಅನ್ನ ಈಗ ಬಿಟ್ಟು ಬರೋಕೀಗ.
ಎಲ್ಲ ಕೊಡ್ತಾರೆ.
ತೊಗೊಂಬಂದ್ರ ಬನ್ನಿ, ನೀರು ಇಟ್ಟಿದ್ದೀನಿ ಸರ್, ಬರ್ರಿ ಇಲ್ಲೇ ಇಲ್ಲೇ ಕೂತ್ಕೋರಿ. ನಮ್ಮ ಗಾರ್ಡನ್ ಹೂವು, ಚೆಂಡು ಹೂವು ಅದು ಇದು ತೊಗೊಂಬಂದಿದ್ದಾರೆ. ಕೊಟ್ಟಿದ್ದೀನಿ ನೀರು. ಎಲ್ಲ ಹೂವು ಇಡ್ತಾ ಇದ್ದೀನಿ ದೇವ್ರಿಗೆ ಈ ರೀತಿ. ಅವ್ರಿಗೆ ಸ್ವಲ್ಪ.
ಬಹಳಷ್ಟು ವಿಡಿಯೋವನ್ನು ಇಲ್ಲಿ ಮಾಡಿದ್ದೀವಿ. ಕೈತೋಟ.
ವಾ.
ಹೆಸರು ನೆನಪಿಲ್ಲ.
ಅಪರ್ಣ ಮೇಡಮ್.
ಹಾ, ಅಪರ್ಣ.
ನಿಮಗೆ ಇದ್ರ ಅವರು.
ಅಪರ್ಣ ಮ್ಯಾಮ್ ನಮ್ಗೆ ಗೊತ್ತಿಲ್ಲ.
ಆಮೇಲೆ ಯೋಗೇಶ್.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶಾಂತಿ.
ಆಮೇಲೆ ನಾನು
ಗುರುಗಳಲ್ಲಿ ಬಹಳ ಶ್ರೇಷ್ಠ ಗುರುಗಳು. ಸೊ ವಯಸ್ಸಲ್ಲಿ ಚಿಕ್ಕವರಿದ್ರು ಕೂಡ ನಿಮಗೆ.
ನಾ ಸರ್ ಕಡೆ ಫಸ್ಟ್ ಟೈಮ್ ಬಂದೇನಿ. ಇವ್ರದ್ದು ಮನಿ ಭಾಳ ಇಷ್ಟ ಆಯ್ತು ನನಗೆ. ಮತ್ತು ಇವ್ರದ್ದು ಸಂಗೀತ ಕಲಿಯೋದು ಭಾಳ ಇಚ್ಛೆ ಇದೆ. ಅದನ್ನ ಕಲ್ಸೋದು ಒಂದು ಪ್ರಯತ್ನ ಮಾಡ್ತೇನೆ. ನನ್ನ ಕಡೆ ಎಷ್ಟು ಆಗ್ತದೆ ಅಷ್ಟು. ಧನ್ಯವಾದ.
Thank you.
ತಗೊಂಡೋಗ್ತಾ ಇದ್ದಾರೆ.
ಅದು ತೆಗಿಲ್ಲ ನೋಡ್ರಿ.
ಇರ್ಲಲ್ಲ.
ಸ ಶುರು ಮಾಡಿ ಇಲ್ಲಿ ಸ.
ಇದು ಇದು ಬಟ್ಟಲ್ಲ.
ಹಾ. ಹಾ, ಮಾಡಿ. ಸರಿ. ಪ, ಪ, the, the, the ಬಟ್ಟಲ್ಲ ಬಟ್ಟಲ್ಲ.
ನಿನ್ನೆ ಶರ್ಬತ್ ಮಾಡ್ತಾ ಇದ್ದೀನಿ. ಸಂಗೀತ ಕ್ಲಾಸ್ಗೆ ಬಂದಾಗ ಅವಾಯ್ಡ್ ಮಾಡೋದು ಇರೋದಿಲ್ಲ
ಅಪ್ಪ ಫೋನ್ ಮಾಡಕ ಅಪ್ಪ ಹಚ್ಚಿ
ರೀಚ್
ಹಾಂ.
ಇದು ಅಂದ್ರೆ ಅದು ಚೇಲಿ.
ಗಾಡಿ ಸ್ಟಾರ್ಟ್
ಹೌದಾ?
ಚಾಲು ಆಗ್ತದೆ.
Okay, thank you very much.
Practice ಮಾಡ್ಕೋತೀರಿ.
ಹಾ, ರೈಟ್.
ಆಮೇಲೆ ನೆಕ್ಸ್ಟ್ ಲೆಸನ್ ಕಳಿಸ್ತೇನೆ ನಿಮ್ಗೆ.
Okay sir, okay sir, thank you sir.
Thank you.
Okay sir.
ಬಿಡ್ಬೇಕಾ ನಿಮ್ಗೆ?
ಅಲ್ಲ, ಅವರು.
ಇಲ್ಲ, ನೀವು ಈ ಕಡೆ ಹೊರದ್ರಲ್ಲ, ನೀವು JNMC ಕಡೆ ಹೋಗಿದ್ರೆ ಕರ್ಕೊಂಡು ಹೋಗ್ಬೋದು.
ಈಗ ಅವಂಗ ಬೊಕಾರ ಕಡೆಯಿಂದ ತಾಪ ಕರ್ಕೊಂಡು ಬರ್ತಾರೆ.
ಆಯ್ತಾಯ್ತು.
ಓಕೆ ಓಕೆ ಹಾಂ, okay sir, thank you sir.
ಗಾಳಿ ಅದ.
ಮತ್ತೆ ನಮ್ಮ ಮನೇಲಿ, ದೇವ್ರ ಮನೆಯಲ್ಲಿ ಸಂಗೀತ ಕ್ಲಾಸ್ ಶುರುವಾಯಿತು. ಮತ್ತೆ ಹಾರ್ಮೋನಿಯಂ ಓಪನ್ ಆಯಿತು. ಹಾಂ, ಶಂಭುಗೆಲ್ಲ ಬರತೈತಿ.
ಅದ.
ಹಾರ್ಮೋನಿ ಹಿಡಿಯಾಕ
ಹಾಕ್ಬಿಡಕ್ಕೆ ಹೇಳಪ್ಪ.
ಏನದ? ಏನಿತ್ತು?
ಸ್ವಲ್ಪ ಸರ್ವಿಸಿಂಗ್ ಮಾಡಿ.
ಹಾಂ, ಚಲೋ ನೀಟಾಗೈತಲ್ಲ ಈಗ.
ಇತ್ತದೊಂದು ಬಿಲ್ ಇತ್ಲ.
ಆಯ್ತು ಆಯ್ತು ಆಯ್ತು.
ಹ್ಞೂ, ಅದ್ರಾಗೂ ಇಟ್ಬಿಡಿ, ಅದ್ರ ಜೊತೆನೇ ಆಗ್ತದೆ.
ಬಂದ್ ಮಾಡು.
ಹ್ಞೂ, ಅವ್ರು ರಿಪೇರಿ ಮಾಡ್ಕೊಂಡ್ ಬಂದಾರಲ್ಲ, ಅದು ಅವ್ರದ್ದು ಇದು ಹಾಕಿದಾರೆ ನೋಡಿ ಇಲ್ಲಿ. ಫೋನ್ ನಂಬರ್ ಎಲ್ಲ ಇದೆಯಲ್ಲ. ಚೆನ್ನಾಗಿ ಕುತ್ಕೋರಿ ಮೊದಲು ಕೆಳಗೆ. ಇಲ್ಲಿ ನೋಡಿ, ಖಾನಾಪುರ ಮೇಡಮ್ ಅವರು ಕೊಟ್ಟಿದ್ದ ನಮ್ಗೆ ಹೇಳಿದ್ರು ಅವ್ರ, ಹಿಂಗೆ ನಿಮಗೆ ದಾಸವಾಳದ ಹೂವು ಗಿಡ ಕೊಟ್ಟಿದ್ದೀನಂತ. ಹೂವು ಆಗೇ ಬಿಟ್ಟದ ನೋಡಿ. ಭಾಳ ಧನ್ಯವಾದ ನಿಮ್ಗೆ. ಈ ಹೂವಿನಂಗೆ ಯಾವಾಗಲೂ ನೀವು ಎಲ್ಲ ನಗ್ನಗ್ತಾ ಇರಿ. ಈಗ ಹಾಕೊಂಡೆ ಬಿಡ್ತೀಯಾ? ಓಕೆ ಓಕೆ. ಬ್ಯಾಗು ರೆಡಿ ಆಗೈತಿ. ಹಾಂ ಹಾಂ
ಫೋನ್ ಹಚ್ಬೇಡ.
ಯಾರು ಹಾರ್ಮೋನಿಯಂ ತಂದು ಕೊಟ್ಟಾರಲ್ಲ, ರಿಪೇರಿ ಮಾಡಿದಾರೆ ಅವರಿಗೆ.
2000 ಮಾಡ್ಬಿಡು. ಒಂದು 5500 ರೂಪಾಯಿ ಒಂದು 1500 ರೂಪಾಯಿ.
ಆಶೀರ್ವಾದ ಆಗಲಿ ಅಪ್ಪು, ಎಲ್ಲ ಚಲೋ ಆಗಲಿ.
ರೋಹಿಣಿ ಸುಧಾಂಶು.
ಎಲ್ಲ ಚಲೋ ಆಗಲಿ ಅಪ್ಪ.
ಅದು ಕಳಿಸ್ಲಿಗ.
ಜಯಶಾಲಿ ಆಗಿ ಬಾ, ಎಲ್ಲಾರ್ದು ಸೇವೆ ಮಾಡು ನಿನ್ನ ಕೈಯಿಂದ, ಅವ್ರಿಗೆಲ್ಲ ಆರಾಮಾಗಲಿ.
Independent public hospital.
ಹೆಲ್ಮೆಟ್ ಹಾಕೊಂಡು ಹೋಗ್ತಾನೆ.
ಹೆಲ್ಮೆಟ್ ಎರಡು ತೊಗೊಂಡು ಹೋದ್ರಿ?
ಅಲ್ಲ, ಬರುವಾಗ.
ನಾ ಒಂದ್ ಹೆಲ್ಮೆಟ್ ಹಾಕೊಂಡು ಹೋಗ್ತೇನಲ್ಲ ಅವನ್.
ಅವನ ಜೊತೆ ಗಾಡಿ ಮೇಲೆ ಹೆಲ್ಮೆಟ್
ಹಾಂ, ಆಯ್ತು ಆಯ್ತು.
ತಿಳ್ಕೊರಿ ಮುಂದೆ ಸರಿ.
All the best.
ನಾನು ಮೊಸರು ಮತ್ತು ಚಪಾತಿ ತಿನ್ಕೋ ಕೂತಿದ್ದೇನೆ ಇಲ್ಲಿ. ಚಿನ್ನೊಂದು ಆಯ್ತ ಊಟ. ಈಗ ಇವರು ಮತ್ತು ಚೂಡ ತೊಗೊಂಡು ಕೂತಿದ್ದಾರೆ. ಶಾಂಭವಿ ಬಂದಾಳ ಅಲ್ಲಿ, ಕರ್ಯಾಕ ಹೋಗಿದಾರೆ, ಬಾಗಿಲ ತೆಗ್ಯಾಕ ಹೋಗ್ಯಾರ. ಅಪ್ಪು ಬಿಟ್ಟು ಬಂದ್ಲ ಅವಳು. ಭಾಳ ಲೇಟ್ ಆಯ್ತಲ್ಲ.
ಭಾಳ ಲೇಟ್ ಆಗಿಲ್ಲ.
ಹ್ಞೂ.
ಮತ್ತೆ ಭೇಟಿ ಆಗಿದ್ದೀರಾ?
ನೋಡ್ಕೊಂಬಂದ್ರಲ್ಲ ಇವತ್ತಿನ ವಿಡಿಯೋ, ಏನು ವಿಶೇಷ ಅದ ವಿಡಿಯೋ ಒಳಗೆ, ಎಷ್ಟೊಂದು ಸ್ಪೆಷಲ್ ಅದ, ಯಾರ್ಯಾರು ನಮ್ಮ ಮನೆಗೆ ಬಂದಿದ್ದಾರೆ, ಎಷ್ಟು ಖುಷಿಯಾಗಿದ್ದಾರೆ ನಮ್ಮ ಚಿನ್ನು. ಮತ್ತು ಅಪ್ಪು ಇವತ್ತು ಖಾನಾಪುರ ಡ್ಯೂಟಿಗೆ ಅವನು ಹೊರಡ್ತಾ ಇದ್ದಾನೆ. ಪ್ರೀತಿಯಿಂದ ನಾವು ಅವನಿಗೆ ಸೇವೆ ಮಾಡ್ಲಿಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಮತ್ತು ತುಳಸಿ ಮದುವೆನೂ ಮಾಡಿದ್ದೀವಿ, ಆ ವಿಡಿಯೋ ಬೇರೆನೇ ಬಿಟ್ಟಿದ್ದೀವಿ, ಅದು ನೋಡ್ರಿ ಅಲ್ಲಿ. ಮತ್ತು ಹೀಗೆ ಈ ಮನೆ ಮಗಳನ್ನು ಮುಂದಕ್ಕೆ ತೊಗೊಂಡು ಹೋಗ್ರಿ, ನಿಮ್ಮ ಸಪೋರ್ಟ್ ಸದಾ ನಮಗಿರಬೇಕು. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳಷ್ಟು ಧನ್ಯವಾದ ನೋಡಿ.